ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ಇವತ್ತು ನವರಾತ್ರಿಯ ಮೂರನೇ ದಿನ. ಮೂರನೇ ದಿನ ಯಾವ ತಾಯಿನ ಆರಾಧನೆ ಮಾಡಬೇಕು, ಹೇಗೆಲ್ಲ ಆರಾಧನೆ ಮಾಡಬೇಕು, ಹಾಗೆ ಅದರಿಂದ ಏನು ಫಲಗಳು ಅಂತ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಯಾರಿಗಾದರೂ ಆಸಕ್ತಿ ಇದ್ದರೆ ಖಂಡಿತ ಹೋಗಿ ನನ್ನ ಚಾನಲಲ್ಲಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ನೀವು ಈ ವಿಡಿಯೋನ ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ನನ್ನ ಪೇಜನ್ನು ದಯವಿಟ್ಟು ಫಾಲೋ ಮಾಡಿ. ಇನ್ನು ನಾಳೆ ನಾವು ಯಾವ ತಾಯಿನ ಆರಾಧನೆ ಮಾಡಬೇಕಂತ ಹೇಳಿದ್ರೆ ನವದುರ್ಗೆಯರಲ್ಲಿ ನಾಲ್ಕನೇ ಅವತಾರ ಆದಂತಹ ಕೂಷ್ಮಾಂಡ ದೇವಿನ ಆರಾಧನೆ ಮಾಡಬೇಕು. ಈಕೆಗೆ ಎಂಟು ಭುಜಗಳಿರುತ್ತೆ, ಹಾಗಾಗಿ ಈಕೆಯನ್ನು ಅಷ್ಟಭುಜಾದೇವಿ ಅಂತ ಕೂಡ ಕರೀತಾರೆ.
ಹಾಗೆ ಈ ತಾಯಿಗೆ ಮುಖದಲ್ಲಿ ಯಾವಾಗಲೂ ಒಂದು ಮಂದಹಾಸ ಇರುತ್ತೆ.
ಹಾಗೆ ತನ್ನ ಒಂದು ಮೃದುವಾದ ಸಣ್ಣ ನಗುವಿನಿಂದಲೇ ಇಡೀ ವಿಶ್ವವನ್ನೇ ಸೃಷ್ಟಿ ಮಾಡಿದಾಳೆ ಅನ್ನೋ ಉಲ್ಲೇಖ ಕೂಡ ಇದೆ. ಹಾಗಾಗಿ ಈ ತಾಯಿಯನ್ನು ನಾಳೆ ಯಾರು ಆರಾಧನೆ ಮಾಡ್ತಾರೆ, ಆ ಒಂದು ಶಕ್ತಿಯುತವಾದ ತಾಯಿಯಲ್ಲಿರುವಂತಹ ಸ್ವಲ್ಪ ಶಕ್ತಿ ನಮಗೂ ಕೂಡ ಬರುತ್ತೆ. ನಮ್ಮ ಜೀವನದಲ್ಲೇ ಒಂದು ಒಳ್ಳೆಯ ಶಕ್ತಿ ನಮಗೆ ಬರುತ್ತೆ. ಹಾಗೆ ಯಾವುದೇ ಒಂದು ನಿರ್ಧಾರ ತಗೊಳ್ಳೋ ಒಂದು ಸರಿಯಾದ ಮನಸ್ಥಿತಿ ಕೂಡ ನಮಗೆ ಆ ತಾಯಿ ಮಾಡಿಕೊಡ್ತಾಳೆ.
ಕೆಲವು ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಕೆಲವೊಂದು ವಿಚಾರಗಳಲ್ಲಿ ಒಂದು ನಿರ್ಧಾರ ತಗೊಳ್ಳೋದ್ರ ಮೇಲೆ ನಾವು ತುಂಬ ಅಂದರೆ ತುಂಬ ಗೊಂದಲಕ್ಕೆ ಸಿಕ್ಕಾಕೊಂಡ್ಬಿಡ್ತೀವಿ. ಅದು ಮಾಡೋದಾ ಇಲ್ಲ ಇದು ಮಾಡೋದಾ, ಹೇಗೆ ಮಾಡೋದು ಅಂತ ತುಂಬ ಅಂದರೆ ತುಂಬ ಗೊಂದಲಕ್ಕೆ ಸಿಕ್ಕಾಕೊಂಡ್ಬಿಡ್ತೀವಿ. ಆಮೇಲೆ ಯಾವುದೇ ಒಂದು ವಿಷಯದಲ್ಲಿ ನಮಗೆ ಕರೆಕ್ಟಾಗಿ ನಿರ್ಧಾರ ತಗೊಂಡು ಮುಂದುವರಿಯೋದಕ್ಕೆ ಆಗೋದೇ ಇಲ್ಲ. ಅದಕ್ಕೂ ಕೂಡ ನಮ್ಮೊಳಗೆ ನಮಗೆ ಗೊತ್ತಿಲ್ಲದಂಗೆ ಒಂದು ಶಕ್ತಿ ಅಂತ ಇರುತ್ತೆ. ಆ ಶಕ್ತಿ ನಮಗೆ ಬರಬೇಕು ಅಂದರೆ ಇಡೀ ವಿಶ್ವವನ್ನೇ ಸೃಷ್ಟಿ ಮಾಡಿರುವಂತಹ ತಾಯಿಯಲ್ಲಿ ಇರೋ ಶಕ್ತಿಯ ಅಂಶ ನಮಗೂ ಕೂಡ ಬರಬೇಕು. ಹಾಗಾಗಿ ನಾಳೆ ತಪ್ಪದೆ ಈ ಒಂದು ತಾಯಿನ ಆರಾಧನೆ ಮಾಡಿ. ಹಾಗೆ ಕೂಷ್ಮಾಂಡ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಬೂದುಗುಂಬಳ ಅಂತ ಅರ್ಥ ಕೊಡುತ್ತೆ. ಬೂದುಗುಂಬಳಕ್ಕೂ ಹಾಗೆ ಈ ತಾಯಿಗೂ ಒಂದು ನಂಟು ಇದೆ ಅಂತ ಹೇಳಲಾಗುತ್ತೆ.
ಇನ್ನು ಕೂಷ್ಮಾಂಡ ದೇವಿಯ ಆರಾಧನೆ ದಿನ ನಾವು ಹಳದಿ ಬಣ್ಣದ ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಈ ಒಂದು ತಾಯಿಯನ್ನು ಪೂಜೆ ಮಾಡಬೇಕು. ಸೀರೆ ಅಥವಾ ಚೂಡಿದಾರ್ ಯಾವುದಾದ್ರೂ ಹಳದಿ ಬಣ್ಣದ್ದು ಓಕೆ. ನೈವೇದ್ಯ ಪ್ರಿಯವಾದದ್ದು ಈ ತಾಯಿಗೆ ಅಂತ ಹೇಳಿದ್ರೆ ಅನ್ನ.
ಅನ್ನವನ್ನೇ ನೀವು ಡೈರೆಕ್ಟಾಗಿ ನೈವೇದ್ಯ ಮಾಡಬಹುದು, ಅಥವಾ ಅನ್ನದಿಂದ ಮಾಡಿದಂತಹ ಯಾವುದೇ ಪದಾರ್ಥನ ಕೂಡ ನೀವು ನೈವೇದ್ಯ ಮಾಡ್ಬೋದು. ಉದಾಹರಣೆಗೆ ಮೊಸರನ್ನ ಆಗಿರಬಹುದು, ಅಥವಾ ಹರಿದ್ರ ಅನ್ನ ಅಂದರೆ ಚಿತ್ರಾನ್ನ ಆಗಿರಬಹುದು, ಅಥವಾ ಬೆಲ್ಲದ ಅನ್ನ, ಯಾವುದೇ ಆಗಿರಲಿ ಅನ್ನದ ಪದಾರ್ಥ ನೈವೇದ್ಯ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಇನ್ನು ಆಕೆಗೆ ಪ್ರಿಯವಾದ ಹೂವು ಅಂತ ಹೇಳಿದ್ರೆ ಮಲ್ಲಿಗೆ ಹೂವು. ಮಲ್ಲಿಗೆ ಹೂವು ಒಳ್ಳೆ ಪರಿಮಳ ಬೀರ್ತಾ ಇರುತ್ತೆ. ಈ ಒಂದು ಹೂವನ್ನು ತಂದು ಆ ತಾಯಿಗೆ ಅರ್ಪಿಸೋದ್ರಿಂದ ತಾಯಿ ಸಂತುಷ್ಟಗೊಳ್ತಾಳೆ. ಇನ್ನು ನಾ ಹೇಳಿದೆ ನೈವೇದ್ಯಕ್ಕೆ ಅನ್ನ ಅಥವಾ ಅನ್ನದ ಪದಾರ್ಥ ನೈವೇದ್ಯಕ್ಕೆ ಇಟ್ಟರೆ ತುಂಬ ಒಳ್ಳೆಯದಂತ.
ನೀವು ಜೀವನದಲ್ಲಿ ತುಂಬ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಅದು ನಿಮಗೆ ತುಂಬಾ ಮಾನಸಿಕವಾಗಿ ಹಿಂಸೆ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ಒಂದು ಒಳ್ಳೆಯ ಒಂದು ಅವಕಾಶನ ಯಾರೂ ತಪ್ಪಿಸ್ಕೋಬೇಡಿ. ನಾಳೆ ಕೂಷ್ಮಾಂಡ ತಾಯಿಗೆ ಅನ್ನವನ್ನು ನೇರವಾಗಿ ನೈವೇದ್ಯ ಮಾಡಿದ್ರೆ ನಮಗಿರೋ ಸಾಲ ಬಾಧೆ ಎಷ್ಟೋ ಒಂದು ಕಡಿಮೆ ಆಗುತ್ತೆ. ಹಾಗೆ ಅದರಿಂದ ನಾವೇನು ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇರ್ತೀವಿ, ಅದು ತಡ್ಕೊಳ್ಳೋದಕ್ಕಾಗ್ತಿರಲ್ಲ, ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕೂ ಆಗ್ ಆಗ್ತಿರಲ್ಲ. ಆ ಥರ ಸಂದರ್ಭದಲ್ಲಿ ಈ ತಾಯಿಗೆ ಶುದ್ಧವಾಗಿ ನಾವು ಅನ್ನವನ್ನು ಮಾಡಿ ನೈವೇದ್ಯ ಮಾಡಿದ್ರೆ ಸಾಲ ಬಾಧೆ ಕಮ್ಮಿ ಆಗುತ್ತೆ, ಹಾಗೂ ಆ ಒಂದು ಹಿಂಸೆಯಿಂದ ನಾವು ಆರಾಮಾಗಿ ಹೊರಗಡೆ ಬರ್ಬೋದು. ಇನ್ನು ನಾವು ಯಾವ ಮಂತ್ರವನ್ನು ಹೇಳಿ ಈ ಒಂದು ಕೂಷ್ಮಾಂಡ ತಾಯಿನ ಆರಾಧನೆ ಮಾಡಬೇಕು ಅಥವಾ ನಮ್ಮ ಕಷ್ಟಗಳನ್ನ ಹೇಳಿ ಸಂಕಲ್ಪ ಮಾಡ್ಕೋಬೇಕು ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತೀನಿ. ನಾನು ಇಲ್ಲಿ ಮೂರು ರೀತಿಯ ಮಂತ್ರಗಳನ್ನ ಹೇಳ್ಕೊಡ್ತೀನಿ. ಎರಡು ಮಂತ್ರ ಬಹಳನೇ ಸುಲಭವಾಗಿರುವಂಥದ್ದು, ಯಾರು ಬೇಕಿದ್ರೂ ಕೂಡ ಇದನ್ನು ಆರಾಮವಾಗಿ ಪಠಿಸ್ಬೋದು. ಇನ್ನೊಂದು ಸ್ವಲ್ಪ ಜಾಸ್ತಿ ಲೈನ್ಸ್ ಇರುವಂಥದ್ದು, ಅದನ್ನು ಕೂಡ ಎಲ್ಲರೂ ಹೇಳ್ಕೊಬೋದು. ಇನ್ನು ಮೊದಲನೇ ಮಂತ್ರ ಬಂದು ಓಂ ದೇವಿ ಕೂಷ್ಮಾಂಡೈ ನಮಃ ಅಂತ. ಓಂ ದೇವಿ ಕೂಷ್ಮಾಂಡೈ ನಮಃ. ನೋಡಿ, ಇದು ಬಹಳ ಸುಲಭವಾಗಿ ಎಲ್ಲರೂ ಪಠಿಸ್ಬೋದು. ಇದೇ ಥರದ್ದು ಸ್ವಲ್ಪ ಬದಲಾವಣೆ ಇರುವಂಥದ್ದು ಇನ್ನೊಂದು ಮಂತ್ರ ಅಂತ ಹೇಳಿದ್ರೆ ಓಂ ದೇವಿ ಕೂಷ್ಮಾಂಡಾಯೈ ನಮಃ ಅಂತ. ಓಂ ದೇವಿ ಕೂಷ್ಮಾಂಡಾಯೈ ನಮಃ ಅಂತ. ಇದು ಕೂಡ ಬಹಳ ಸುಲಭವಾಗಿ ಯಾರು ಬೇಕಾದ್ರೆ ಪಠಿಸ್ಬೋದು, ಇದನ್ನು ಕೂಡ ಪಠಿಸಿ. ಹಾಗೆ ಇನ್ನೊಂದು ಮಂತ್ರ ಯಾವುದು ಅಂತ ನೋಡೋದಾದರೆ ಓಂ ಕೂಷ್ಮಾಂಡ ದೇವ್ಯೈ ನಮಃ ಸುರಸಂಪೂರ್ಣ ಕಲಾಶಂ ರುದ್ರ ರಾಪ್ಲು ಮಾವೇವ್ ಚ ದಾಧಾನ ಹಸ್ತಪದ್ಮಾಭಯಂ ಕೂಷ್ಮಾಂಡ ಶುಭಂ. ಇನ್ನೊಂದ್ಸಲಿ ಹೇಳ್ತೀನಿ. ಓಂ ಕೂಷ್ಮಾಂಡ ದೇವ್ಯೈ ನಮಃ ಸುರಸಂಪೂರ್ಣ ಕಲಾಶಂ ರುದ್ರರಾಪ್ಲು ಮಾವೇವ್ ಚ ದಾಧಾನ ಹಸ್ತಪದ್ಮಾಭಯಂ ಕೂಷ್ಮಾಂಡ ಶುಭಂ. ನೋಡಿದ್ರೆ ಇದು ಕೂಡ ಸುಲಭವಾಗಿದೆ, ಸ್ವಲ್ಪ ಹೆಚ್ಚು ಸಮಯ ಬೇಕು ಅಷ್ಟೇ ಇದನ್ನು ಪಠನೆ ಮಾಡೋಕ್ಕೆ. ಇನ್ನು ಈ ಮಂತ್ರಗಳನ್ನು ಎಷ್ಟು ಬಾರಿ ಪಠನೆ ಮಾಡಿದ್ರೆ ಒಳ್ಳೆಯದು ಅನ್ನೋದಾದರೆ, ಈ ಮಂತ್ರಗಳನ್ನು ಮೊದಲೇ ತೋರಿಸಿದ ಎರಡು ಮಂತ್ರಗಳು ಹಾಗೆ ಕೊನೆ ಮಂತ್ರ ನೀವು ಕಮ್ಮಿ ಅಂದರೆ ಕನಿಷ್ಠ ಅಂತ ಅಂದರೆ ಹನ್ನೊಂದು ಬಾರಿ ಆದರೂ ಪಠನೆ ಮಾಡಬೇಕಾಗತ್ತೆ. ಹನ್ನೊಂದು ಬಾರಿ ಕನಿಷ್ಠ ಪಕ್ಷ ಮಾಡಬೇಕು. ಆದರೆ ಅದು ಸ್ವಲ್ಪ ಫಲ ಆದರೂ ಸಿಗೋ ಅಂಥದ್ದು. ಅದು ಬಿಟ್ಟರೆ ನೀವು ಹನ್ನೊಂದು, ಕೊನೆಗೆ ಇಪ್ಪತ್ತೊಂದು, ನೂರ ಒಂದು ಹೀಗೆ ಇದನ್ನು ಪಠನೆ ಮಾಡ್ಬೋದು. ನೂರ ಎಂಟು ಬಾರಿ ಪಠನೆ ಮಾಡೋದು ಕೂಡ ಬಹಳ ಒಳ್ಳೆಯ ಸಂಖ್ಯೆ. ನಿಮಗೆ ಅಷ್ಟು ಸಮಯ ಇದೆ ಅಂತ ಹೇಳಿದ್ರೆ ನೂರ ಎಂಟು ಬಾರಿ ಇದನ್ನು ಪಠನೆ ಮಾಡಿ. ಆಮೇಲೆ ಬೆಳಗ್ಗೆ ಯಾರಿಗೆ ಟೈಮ್ ಇಲ್ಲ ಅಂತ ಅನ್ನೋರು ಸಂಜೆ ಕೂಡ ಇದನ್ನು ಆರಾಮಾಗಿ ಪಠನೆ ಮಾಡಬಹುದು. ಇಂಥ ಸಮಯದಲ್ಲೇ ಮಾಡಬೇಕಂತ ಏನಿಲ್ಲ. ಆದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಒಂದು ಆರಾಧನೆನ ಮಾಡಿ ಈ ಒಂದು ಮಂತ್ರವನ್ನು ಪಠನೆ ಮಾಡಿದರೆ ಏನು ನಾವು ಫಲ ಸಿಕ್ಕತ್ತೆ ನಮಗೆ, ಅದು ದ್ವಿಗುಣವಾಗಿರುತ್ತೆ ಅಂತ ಹೇಳ್ತಾರೆ. ಹಾಗೆ ಬ್ರಾಹ್ಮಿ ಮುಹೂರ್ತ ಎಲ್ಲದಕ್ಕೂ ಕೂಡ ಬಹಳನೇ ಒಂದು ಒಳ್ಳೆಯ ಮುಹೂರ್ತ ಅಂತ ಹೇಳಲಾಗುತ್ತೆ.
ಹಾಗೆ ಈ ಒಂದು ಮಂತ್ರ ಪಠನೆ ಮಾಡೋದ್ರಿಂದ ನಮ್ಮಲ್ಲಿರುವ ನಕಾರಾತ್ಮಕ ಶಕ್ತಿಯಾಗಿರ್ಬೋದು ಅಥವಾ ನಮ್ಮ ಸುತ್ತಮುತ್ತಲು ಏನು ನಕಾರಾತ್ಮಕ ಶಕ್ತಿಗಳಿರುತ್ತೆ ಅದು ಕೆಲವೊಂದು ನಮಗೆ ಗೊತ್ತಾಗ್ತಿರಲ್ಲ, ಆದರೆ ನಮ್ಮ ಮೇಲೆ ಅದ್ರ ಕೆಲಸ ಮಾಡ್ತಾ ಇರುತ್ತೆ, ಅದ್ರ ಪರಿಣಾಮ ನಮ್ಮ ಮೇಲೆ ಚೆನ್ನಾಗೇ ಬೀಳ್ತಾ ಇರುತ್ತೆ. ಸೊ ಅದರೆಲ್ಲದರಿಂದ ದೂರ ಆಗಬೇಕು, ನಮ್ಮ ನಮ್ಮ ಮೇಲೆ ಬಿದ್ದಿರುವಂಥ ಕೆಟ್ಟ ದೃಷ್ಟಿಗಳೆಲ್ಲ ದೂರ ಆಗಬೇಕು ಅಂತ ಹೇಳಿದ್ರೆ ಈ ಒಂದು ಮಂತ್ರವನ್ನು ಚೆನ್ನಾಗಿ ಪಠನೆ ಮಾಡಿ. ಆಮೇಲೆ ಯಾವುದೇ ಒಂದು ಮಂತ್ರನ ನೀವು ಪಠಿಸ್ಬೇಕಾದ್ರೂ ಕೂಡ ಅದಕ್ಕೆ ಸಂಕಲ್ಪ ಬಹಳ ಮುಖ್ಯ. ಅಥವಾ ಒಂದು ದೇವರನ್ನ ಆರಾಧನೆ ಮಾಡಬೇಕಾದ್ರೆ ಒಂದು ಸಂಕಲ್ಪ ಬಹಳ ಮುಖ್ಯ. ಅಂದರೆ ನೀವು ಏನು ಕಾರಣಕ್ಕೆ ಇದನ್ನು ಮಾಡ್ತಿದ್ದೀರಾ ಅಥವಾ ನೀವು ಯಾವ ದೇವರನ್ನ ಆರಾಧನೆ ಮಾಡ್ತಿದ್ದೀರಾ, ಅದರಿಂದ ನಿಮ್ಗೆ ಏನು ಒಳ್ಳೆಯದಾಗುತ್ತೆ, ಅದು ನನಗೆ ದಯಪಾಲಿಸೋ ಹಾಗೆ ಮಾಡು ಅಂತ ಹೇಳ್ಕೊಳ್ಳೋದು ಕೇಳ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಅದೇ ರೀತಿ ಈ ತಾಯಿನ ಕೂಡ ನೀವು ಆರಾಧನೆ ಮಾಡುವಾಗ ಹಾಗೆ ಈ ಒಂದು ಮಂತ್ರವನ್ನು ಪಠಿಸೋಕ್ಕೂ ಮುಂಚೆ ನೀವು ಈ ಒಂದು ಮಂತ್ರದ ಪಠಣೆಗೂ ಮುಂಚೆ ನಿಮ್ಮ ಕಷ್ಟಗಳೇನಿದೆ ಅದನ್ನೆಲ್ಲ ಹೇಳಿಕೊಂಡು ಆ ನಂತರ ಈ ಒಂದು ಮಂತ್ರನ ಆದಷ್ಟು ನಿಮ್ಮ ಕೈಲಿ ಸಾಧ್ಯ ಆಗುವಷ್ಟು ನೀವು ಪಠಿಸಿ, ತುಂಬ ಒಳ್ಳೆಯದಾಗುತ್ತೆ. ಉದಾಹರಣೆಗೆ ನಿಮ್ಗೆ ಯಾವುದೋ ಒಂದು ಉದ್ಯೋಗದ ಅವಶ್ಯಕತೆ ಇರುತ್ತೆ ಅಥವಾ ಹಣಕಾಸಿನ ಸಮಸ್ಯೆ ಇರುತ್ತೆ, ಅದು ಯಾವುದು ಅಂತ ನೋಡಿಕೊಂಡು ಆ ಸಂಕಲ್ಪ ಮುಂದಿಟ್ಕೊಂಡು ಈ ಒಂದು ಸ್ತೋತ್ರನ ಪಠನೆ ಮಾಡಿ. ಹಾಗೆ ಈ ಒಂದು ಕೂಷ್ಮಾಂಡ ತಾಯಿ ಈ ಜಗತ್ತನ್ನೇ ಸೃಷ್ಟಿ ಮಾಡಿರೋಳು ಅಂತ ಹೇಳ್ತಾರೆ. ಹಾಗೆ ಅಷ್ಟೊಂದು ಶಕ್ತಿ ಈ ತಾಯಿಲಿರುವಾಗ ಅದೇ ರೀತಿ ನಾವು ನಮಗೆ ಏನು ಒಂದು ವರದಾನ ಬೇಕಾಗಿದೆ, ನಮ್ಮ ಕೋರಿಕೆ ಏನು ಈಡೇರಬೇಕಾಗಿದೆ ಅದನ್ನೇ ಬೇಡ್ಕೋಬೇಕಾಗತ್ತೆ. ಸೊ ನಮ್ಮಲ್ಲಿ ಒಂದು ಒಳ್ಳೆಯ ಶಕ್ತಿ ಬರಲಿ ಅಥವಾ ಇರೋ ಶಕ್ತಿ ಕೂಡ ನಮಗೆ ಉಪಯೋಗಿಸ್ಕೊಳ್ಳೋ ರೀತಿನಲ್ಲಾಗಲಿ, ಹಾಗೆ ನಮ್ಮ ಮೇಲೆ ಬಿದ್ದಿರುವಂಥ ಕೆಟ್ಟ ಶಕ್ತಿಯಾಗಿರಲಿ, ನಕಾರಾತ್ಮಕ ಶಕ್ತಿಯಾಗಿರಲಿ, ಎಲ್ಲವೂ ಹೋಗಿ ಒಂದು ಜೀವನದಲ್ಲಿ ಒಳ್ಳೆಯ ಸಂತೋಷ ಉಲ್ಲಾಸ ಕೊಡುವಂತ ಕೂಡ ತಾಯಿಯಲ್ಲಿ ಬೇಡ್ಕೋಬೇಕು. ಇದರಿಂದ ಬಹಳನೇ ಒಳ್ಳೆಯದಾಗುತ್ತೆ. ಎಷ್ಟು ಸಲ ಬೇಕಾದ್ರೆ ಪಠನೆ ಮಾಡ್ಬೋದು, ಹಾಗೆ ಯಾರು ಬೇಕಿದ್ರೂ ಪಠನೆ ಮಾಡ್ಬೋದು. ಇದನ್ನೆಲ್ಲ ಮಾಡಿ ನೋಡಿ. ಧನ್ಯವಾದಗಳು.